ವೀಕ್ಷಕರೇ, ಚೈತ್ರಯಾನಕ್ಕೆ ತಮಗೆಲ್ಲರಿಗೂ ನಲ್ಮೆಯ ಸ್ವಾಗತ. ಸೂರ್ಯನನ್ನು ನಾವು ದೇವರು ಎಂದು ಪೂಜಿಸುತ್ತೇವೆ, ಸೂರ್ಯ ನಮಸ್ಕಾರಗಳನ್ನು ಮಾಡ್ತೇವೆ. ಆದರೆ ಸೂರ್ಯ ಹೇಗೆ ಹುಟ್ಟಿದ್ದು ಅಂತ ನಿಮಗೆ ಗೊತ್ತಾ? ವೇದಗಳಲ್ಲಿ ಸೂರ್ಯನನ್ನು ಸೃಷ್ಟಿಕ್ರಿಯೆಯ ಮಾನದಂಡ ಎಂದು ಕರೆಯಲಾಗುತ್ತೆ. ಇದೊಂದು ವಿಶೇಷವಾದ ವಿಶೇಷಣ. ಯಾವುದೇ ನಿರ್ಣಾಯ ಕಾರ್ಯಕ್ಕೂ ನಮಗೊಂದು ಅಳತೆಗೋಲು ಬೇಕು. ಹೀಗೆಯೇ ಸೃಷ್ಟಿ ಕಾರ್ಯಕ್ಕೂ ದೇವತೆಗಳಿಗೆ ಅಳತೆಗೋಲೊಂದು ಬೇಕಾಯಿತಂತೆ. ಯಾವ ಲೆಕ್ಕಾಚಾರದಲ್ಲಿ ಸೃಷ್ಟಿಯ ವಿವರಗಳು ಸಿದ್ಧವಾಗಬೇಕು ಎಂಬ ಎಣಿಕೆಗೆ ಒದಗುವ ಮಾನದಂಡ, ಹೀಗೆ ಒದಗಿದ ಮಾನದಂಡವೇ ನಮ್ಮ ಸೂರ್ಯ. ಇಂತಹ ಸೂರ್ಯ ಹೇಗೆ ಜನಿಸಿದ ಎನ್ನುವುದು ಅನೇಕರಿಗೆ ಗೊತ್ತಿಲ್ಲ. ಈ ಸೂರ್ಯನ ಬಗ್ಗೆ ಪುರಾಣದಲ್ಲಿ ಒಂದು ಅದ್ಭುತ ಕಥೆ ಇದೆ. ಅದಕ್ಕಿಂತ ಮುಂಚೆ ನೀವು ನನ್ನ ಚಾನೆಲ್ಗೆ ಇನ್ನೂ ಕೂಡ ಸಬ್ಸ್ಕ್ರೈಬ್ ಆಗದೇ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ವೀಕ್ಷಕರೇ, ನಿಮಗೆಲ್ಲ ಗೊತ್ತೇ ಇದೆ, ಸೃಷ್ಟಿ ಕಾರ್ಯದಲ್ಲಿ ಸೂರ್ಯ ಮಾನದಂಡವಾಗಿ ಒದಗಿದ್ದು ಒಂದು ಸಂಕೇತ. ಆದರೆ ನಮ್ಮ ನಿತ್ಯ ಜೀವನದ ನಿರ್ಮಾಣಕ್ಕಂತೂ ಸೂರ್ಯನೇ ಮಾನದಂಡ ಎನ್ನೋದು ದಿಟ. ಇಡೀ ನಮ್ಮ ಜೀವನವೇ ಸೂರ್ಯನನ್ನ ಆಶ್ರಯಿಸಿದೆ. ಅವನ ಬೆಳಕು ಮತ್ತು ಶಾಖ ಎರಡೂ ಕೂಡ ಜೀವಸಂಕುಲಕ್ಕೆ ಅನಿವಾರ್ಯವಾಗಿರುವ ಶಕ್ತಿಯ ಮೂಲಗಳೇ ಹೌದು. ಈ ವಾಸ್ತವವನ್ನು ನಮ್ಮವರು ಬಹಳ ಹಿಂದೆಯೇ ತಿಳಿದುಕೊಂಡಿದ್ರು. ನಮ್ಮ ಜೀವನವನ್ನು ಕಟ್ಟಿಕೊಡುವ ಸೂರ್ಯನಿಗೆ ಸಲ್ಲಿಸುವ ಕೃತಜ್ಞತೆಯ ದ್ಯೋತಕವಾಗಿ ಅವನನ್ನು ಆರಾಧಿಸುವ ಪದ್ಧತಿಯು ಆರಂಭ ಆಯಿತು. ನಮ್ಮ ಹಲವು ಹಬ್ಬ ಹರಿದಿನಗಳು ಸೂರ್ಯ ಕೇಂದ್ರಿತವಾಗಿಯೇ ಆಚರಣೆಗೆ ಬಂದಿರುವುದು ಸ್ಪಷ್ಟವಾಗಿದೆ. ಸೂರ್ಯನು ಕಾಲಗಣನೆಗೂ ಸಂಕೇತವಷ್ಟೇ. ಸೂರ್ಯನ ರಥಗಳು 7, ಇದು ವಾರಗಳಿಗೆ ಸಂಕೇತ. ಅವನ ರಥಕ್ಕೆ 12 ಅರಗಳು, ಇವು ಮಾಸಗಳಿಗೆ ಸಂಕೇತ. ಹೀಗೆಲ್ಲ ಎಣಿಕೆ ಮಾಡಬಹುದು. ಸೂರ್ಯನ ಹೆಸರಿನಲ್ಲಿ ನಡೆಯುವ ಪರ್ವಗಳಲ್ಲಿ ಪ್ರಮುಖವಾಗಿರೋದು ರಥಸಪ್ತಮಿ. ಸೂರ್ಯನು ಇಂದು ರಥವನ್ನು ಏರುತ್ತಾನಂತೆ. ಅಂದರೆ ನಾವು ಈ ನಂಬಿಕೆಯ ಧ್ವನಿಯನ್ನು ವಾತಾವರಣದಲ್ಲಿ ಉಂಟು ಮಾಡುವ ಬದಲಾವಣೆಗಳ ಮೂಲಕ ಗ್ರಹಿಸಬಹುದು. ರಥವನ್ನು ಏರುವುದು ಎಂದರೆ ಸೂರ್ಯನು ಸಂಚಾರಕ್ಕೆ ಹೊರಟ ಎಂದು ಅರ್ಥ. ಅಂದರೆ ಅವನ ಶಾಖ ಬೆಳಕುಗಳು ನಮಗೆ ಸಮೃದ್ಧವಾಗಿ ಸಿಗುವ ಕಾಲ ಸನ್ನಿಹಿತವಾಯಿತು ಎಂದು ತಾತ್ಪರ್ಯ. ಚಳಿ ಕಡಿಮೆಯಾಗುತ್ತಿದೆ, ನಾವು ಬೇಸಿಗೆಗೆ ಹತ್ತಿರವಾಗುತ್ತಿದ್ದೇವೆ ಎಂಬುದನ್ನು ರಥಸಪ್ತಮಿ ಸೂಚಿಸುತ್ತದೆ. ಇಂದು ಸೂರ್ಯನು ಜನಿಸಿದ ದಿನ ಎಂಬ ಎಣಿಕೆಯೂ ಇದೆ. ಹಾಗೆಯೇ ರಥಸಪ್ತಮಿಯಂದು ಸೂರ್ಯನ ಪೂಜೆಯನ್ನು ಹಲವು ವಿಧಗಳಲ್ಲಿ ನೆರವೇರಿಸುವುದುಂಟು. ಪ್ರತಿಯೊಬ್ಬ ಶ್ರದ್ಧಾಳುವು ಬೆಳಗ್ಗೆ ಎದ್ದ ಕೂಡಲೇ ಮಾಡುವ ಮೊದಲ ಕರ್ತವ್ಯ ಅಂದರೆ ಸೂರ್ಯನಿಗೆ ಕೈ ಮುಗಿಯುವುದು. ಪ್ರತಿದಿನ ಸಂಧ್ಯಾ ವಂದನೆಯಲ್ಲೂ ನಾವು ಮಾಡುವುದು ಸೂರ್ಯನ ಪ್ರಾರ್ಥನೆಯನ್ನೇ. ನಮ್ಮ ಬುದ್ಧಿಶಕ್ತಿಯು ಒಳ್ಳೆಯ ದಿಕ್ಕಿನ ಕಡೆಗೆ ಮುಖ ಮಾಡಲಿ ಎಂಬುದೇ ಗಾಯತ್ರಿ ಮಂತ್ರದ ತಾತ್ಪರ್ಯವಾಗಿದೆ. ಇನ್ನು ಸೂರ್ಯ ಜ್ಞಾನಕ್ಕೂ ಸಂಕೇತ. ಬೆಳಕನ್ನು ನಾವು ಅರಿವಿನ ರೂಪ ಎಂದೇ ಎಣಿಸ್ತೇವೆ. ಬೆಳಕಿಲ್ಲದೆ ಏನೂ ಕಾಣೋದಿಲ್ಲ. ಹೀಗೆಯೇ ಅರಿವಿಲ್ಲದೆ ಜೀವನವೇ ಕಾಣದು ಎಂಬ ಸೂತ್ರವನ್ನು ಸೂರ್ಯೋಪಾಸನೆಯಲ್ಲಿ ನಾವು ಕಾಣಬಹುದು.
ಆರೋಗ್ಯಕ್ಕೂ ಸೂರ್ಯನಿಗೂ ನೇರ ನಂಟಿದೆ. ಸೂರ್ಯನ ಕಿರಣಗಳು ನಮ್ಮ ಆರೋಗ್ಯದ ರಕ್ಷಣೆಗೆ ಅತ್ಯಂತ ಅವಶ್ಯಕ. ನಮ್ಮೆಲ್ಲರ ಚಟುವಟಿಕೆಗಳು ಅವನ ಬೆಳಕನ್ನೇ ಆಶ್ರಯಿಸಿವೆ. ಈ ತತ್ವವನ್ನು ಸೂಚಿಸಲು ಸೂರ್ಯ ನಮಸ್ಕಾರವನ್ನ ನಾವು ಮಾಡ್ತೇವೆ. ಈ ಸೂರ್ಯ ಹೇಗೆ ಹುಟ್ಟಿದ? ಸೂರ್ಯನಿಗೊಂದು ಕತೆ ಬೇಕಲ್ವಾ? ನಮ್ಮ ಪುರಾಣದಲ್ಲಿ ಏನಿದೆ ಅಂತ ಈಗ ತಿಳಿಸ್ತೀನಿ ನೋಡಿ. ಸೂರ್ಯಾರಾಧನೆ ವೇದಕಾಲದಿಂದಲೂ ಪ್ರಚಲಿತದಲ್ಲಿದೆ. ನಮ್ಮ ಋಷಿಮುನಿಗಳು ಸೂರ್ಯದೇವನ ಗೌರವಾರ್ಥ ಅರ್ಘ್ಯವನ್ನ ಕೊಡ್ತಾ ಇದ್ರು. ಸೂರ್ಯನ ಕುರಿತಾದ ಸೂರ್ಯ ನಮಸ್ಕಾರ ಮತ್ತು ಆದಿತ್ಯ ಹೃದಯ ಸ್ತೋತ್ರ ಪಾರಾಯಣ ಉತ್ತಮ ಫಲಿತಾಂಶವನ್ನ ಕೊಡುತ್ತದೆ. ಸೂರ್ಯದೇವನ ಆರಾಧನೆ ನಮ್ಮಲ್ಲಿ ಮಾತ್ರ ಅಲ್ಲದೆ ವಿಶ್ವದ ಹಲವೆಡೆ ಇದೆ. ಜಗದ್ವ್ಯಾಪಿಯಾದ ಸೂರ್ಯದೇವ ಹುಟ್ಟಿದ್ದಾದರೂ ಹೇಗೆ ಎಂದು ನೋಡೋಣ ಬನ್ನಿ. ಸಪ್ತ ಋಷಿಗಳಲ್ಲಿ ಒಬ್ಬನಾದ ಕಶ್ಯಪ ಮಹರ್ಷಿ ದಕ್ಷ ಪ್ರಜಾಪತಿಯ 13 ಪುತ್ರಿಯರನ್ನ ಮದುವೆಯಾಗ್ತಾನಂತೆ. ಈ 13 ಪುತ್ರಿಯರಲ್ಲಿ ಕದ್ರು, ವಿನಿತಾ, ದಿತಿ ಮತ್ತು ಅದಿತಿ ಪ್ರಮುಖರಾದವರು. ಅದಿತಿ ಗರ್ಭಿಣಿಯಾಗಿರ್ತಾಳೆ. ಆಗ ಕಶ್ಯಪ ಮಹರ್ಷಿ ಅವಳ ಬಳಿ ಬಂದು, ನಿನಗೊಬ್ಬ ಮಗನಾಗುತ್ತಾನೆ, ಆ ಮಗನಿಂದಾಗಿ ಇಡೀ ವಿಶ್ವವೇ ಪ್ರಕಾಶಿಸಲ್ಪಡುತ್ತದೆ ಎಂದು ನುಡಿದಿದ್ದರಂತೆ. ಹೀಗೆ ಅದಿತಿಯ ಮಗನಾಗಿ ಜನಿಸಿದವನೇ ಸೂರ್ಯ. ಸೂರ್ಯನ ಕಾರಣ ಇಡೀ ಭೂಮಿಯೇ ಪ್ರಕಾಶಿಸುತ್ತಿದೆ. ಒಂದು ದಿನ ಕಶ್ಯಪ ಮಹರ್ಷಿ ಸ್ನಾನಕ್ಕೆಂದು ನದಿಗೆ ಹೋಗಿರ್ತಾನೆ. ಆ ಕ್ಷಣದಲ್ಲಿ ಅದಿತಿ ಶ್ರೀಹರಿಯನ್ನ ಕುರಿತು ತೀವ್ರವಾಗಿ ಧ್ಯಾನ ಮಾಡುತ್ತಿರುತ್ತಾಳೆ. ಅದೇ ಸಂದರ್ಭದಲ್ಲಿ ಬ್ರಾಹ್ಮಣನೊಬ್ಬ ಅದಿತಿಯ ಆಶ್ರಮದ ಮುಂದೆ ಬಂದು ನಿಲ್ಲುತ್ತಾನೆ. ಭವತಿ ಭಿಕ್ಷಾಂ ದೇಹಿ, ಭವಾನ್ ಭಿಕ್ಷಾಂ ದೇಹಿ ಎಂದು ಭಿಕ್ಷೆ ಬೇಡುತ್ತಾನೆ. ಧ್ಯಾನದಲ್ಲಿ ಮುಳುಗಿದ್ದ ಅದಿತಿಗೆ ಬ್ರಾಹ್ಮಣನ ಧ್ವನಿ ಕೇಳೋದೇ ಇಲ್ಲ. ಬ್ರಾಹ್ಮಣನು ಸುಮ್ಮನಾಗೋದಿಲ್ಲ. ಪದೇ ಪದೇ ಭವತಿ ಭಿಕ್ಷಾಂ ದೇಹಿ ಎಂದು ಉದ್ಗರಿಸುತ್ತಾನೆ. ಬ್ರಾಹ್ಮಣನ ಧ್ವನಿಯೀಗ ಅದಿತಿಗೆ ಕೇಳುತ್ತದೆ. ಓ, ಯಾರೋ ಭಿಕ್ಷೆಗೆಂದು ಮನೆ ಬಾಗಿಲಿಗೆ ಬಂದಿದ್ದಾರೆ ಎಂದು ಗ್ರಹಿಸುವ ಅದಿತಿ ಮನೆಯಾಚೆ ಬರ್ತಾಳೆ. ಮನೆಯ ಬಾಗಿಲಲ್ಲಿ ನಿಂತ ಬ್ರಾಹ್ಮಣನಿಗೆ ಭಿಕ್ಷೆಯನ್ನ ನೀಡುತ್ತಾಳೆ. ಸ್ವಾಮಿ, ನಾನು ಧ್ಯಾನದಲ್ಲಿ ಮುಳುಗಿದ್ದ ಕಾರಣ ನೀವು ಕರೆದ ಕೂಡಲೇ ಹೊರಗೆ ಬರಲು ಆಗಲಿಲ್ಲ, ಸ್ವಲ್ಪ ತಡವಾಯಿತು, ಕ್ಷಮಿಸಿ ಎನ್ನುತ್ತಾಳೆ. ಆದರೆ ಬ್ರಾಹ್ಮಣ ಕೋಪಗೊಳ್ಳುತ್ತಾನೆ. ಹೇ ಮಾತೆ, ನೀನು ಸುಳ್ಳು ಹೇಳುತ್ತಿದ್ದೀಯಾ? ಗರ್ಭಿಣಿಯಾದ ಕಾರಣ ನಿನಗೆ ಕೂಡಲೇ ಹೊರಕ್ಕೆ ಬರಲಾಗಲಿಲ್ಲ. ಯಾವ ಗರ್ಭವನ್ನು ನೆಚ್ಚಿಕೊಂಡು ನೀನು ಕುಳಿತಿದ್ದೀಯೋ ಆ ಗರ್ಭ ನಿನ್ನ ಉದರದಲ್ಲೇ ಕೊನೆಯುಸಿರು ಎಳೆಯಲಿ ಎಂದು ಶಾಪ ಕೊಡ್ತಾನೆ. ಅದಿತಿ ಭಯಭೀತಳಾಗಿ ದಿಕ್ಕೇ ತೋಚದಂತೆ ನಿಂತಿರುತ್ತಾಳೆ. ಅದೇ ಹೊತ್ತಿಗೆ ಆಶ್ರಮಕ್ಕೆ ಕಶ್ಯಪ ಋಷಿಯ ಆಗಮನವಾಗುತ್ತದೆ. ಆತನಿಗೆ ಅದಿತಿ ನಡೆದ ವಿಚಾರವೆಲ್ಲವನ್ನ ತಿಳಿಸುತ್ತಾಳೆ. ಕಶ್ಯಪ ಋಷಿ ತನ್ನ ಪತ್ನಿಯನ್ನು ಸಾಂತ್ವನಗೊಳಿಸುತ್ತಾನೆ. ಶ್ರೀಹರಿಯನ್ನು ಕುರಿತು ಧ್ಯಾನಿಸಲು ಆರಂಭಿಸ್ತಾನೆ. ಆಗ ಶ್ರೀಮನ್ನಾರಾಯಣ ಪ್ರತ್ಯಕ್ಷನಾಗಿ, ಮಗು ಹುಟ್ಟುವುದನ್ನು ಯಾರೊಬ್ಬರಿಂದಲೂ ತಪ್ಪಿಸಲಾಗೋದಿಲ್ಲ, ನೀವು ಚಿಂತಿಸಬೇಡಿ ಎಂದು ಅಭಯ ನೀಡ್ತಾನೆ. ಹೀಗೆ ಅದಿತಿಯ ಮಗನಾಗಿ ಜನಿಸಿದ್ದ ಸೂರ್ಯದೇವ ಆದಿತ್ಯನಾಗುತ್ತಾನೆ. ಆದರೆ ಬ್ರಾಹ್ಮಣನ ಶಾಪದಂತೆ ಆತನ ಜನನ ಮೃತಗರ್ಭದಲ್ಲಾಗಿರುತ್ತದೆ. ಆ ಕಾರಣ ಸೂರ್ಯದೇವನನ್ನು ಮಾರ್ತಾಂಡನ್ ಅಂದರೆ ಮೃತವೋಹು ಅಂಧತಿ ಜಯತೆ ಇತಿ ಮಾರ್ತಾಂಡ ಎಂತಲೂ ಕರೆಯುತ್ತಾರೆ. ಸೂರ್ಯನ ಕತೆ ನಿಮಗೆ ಇಷ್ಟ ಆದರೆ ಆದಷ್ಟು ಜನಕ್ಕೆ ಶೇರ್ ಮಾಡಿ, ನನ್ನ ಪೇಜನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.